ಪುಳಿಯೋಗರೆ ಪುಳಿಯೋಗರೆ.
ದೋಸೆ ದೋಸೆ.
ದೋಸೆ ತಿಂತಿದ್ದೀರಾ? ದೋಸೆ ಯಾವಾಗ ಮಾಡಿದ್ದು?
ಇವತ್ತು.
ನಿನ್ನೆ. ನಿನ್ನೆ ಬೆಳಿಗ್ಗೆ ದೋಸೆ ತಿಂದವಳೆ, ನಿನ್ನೆ ಮಧ್ಯಾಹ್ನನೂ ದೋಸೆ, ನಿನ್ನೆ ರಾತ್ರಿನೂ ದೋಸೆನೇ ಹಾಕಿಸ್ಕೊಂಡವಳೆ. ಇನ್ನೂ ಇಟ್ಟಿತ್ತು ಅಂತ ಇವತ್ತೂ ಇದೇ ದೋಸೆ ಜೊತೆಗೆ ತುಪ್ಪ. ಹ್ಮ್. ಚೆನ್ನಾಗದ ಇದು ಪುಳಿಯೋಗರೆ ನೋಡಿ. ಈ ದೋಸೆಗೆ ಈ ದೋಸೆಗೆ ಏನಿಲ್ಲ ಅಂದರೆ ಒಂದು ದೋಸೆಗೆ ನೂರೈವತ್ತು ರೂಪಾಯಿ. ಈ ಥರ ಒಂದು ಪ್ಲೇಟ್ ಪುಳಿಯೋಗರೆಗೆ ನೂರ ಎಂಬತ್ತು ರೂಪಾಯಿಯಿಂದ ಇನ್ನೂರು ರೂಪಾಯಿ.
Oh my God.
ಎಲ್ಲಿ ಅಂತೀರಾ? ಗೋವಾ, ಗೋವಾದಲ್ಲಿ. ಮೊನ್ನೆ ಗೋವಾ ಹೋಗಿದ್ವಲ್ಲ, ಸಖತ್ ರೇಟು. ಯಾರೋ ಕುಂಬ್ಳಿ ಹೇಳ್ತಾವಳೆ, ನಿನ್ನ ತಂಗಿ ಹೇಳ್ತಾವಳೆ ನೋಡು. ಇದರಲ್ಲಿ ಇರೋ ಅಂಥ ಪುಳಿಯೋಗರಿಲಿ ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಅಗಿಬೇಕು. ಕಣ್ಣಲ್ಲಿ ನೀರು ಬಂದ್ಬಿಡ್ತದೆ, ನೀರು ರಕ್ತ ರಕ್ತನೇ ಬಂದ್ಬಿಡ್ತದೆ ಮೆಣಸಿನ್ಕಾಯಿ ಹಾಕಿದ್ರೆ. ಅದಾದಮೇಲೆ ಈ ಕರ್ಬೇವಿನ ಸೊಪ್ಪು ಕಣ್ಣಿಗೆ ತುಂಬ ಒಳ್ಳೆಯದು, ಇವನು ತಿನ್ನಬೇಕು. ಹ್ಞೂ ಅದ್ಭುತ ಅದ್ಭುತ. ಯಾರ ಮನೆಗೆಲ್ಲ ಪುಳಿಯೋಗರೆ ಮಾಡಿದ್ದಾರ ಕಮೆಂಟ್ ಮಾಡ್ರಿ, ಕಮೆಂಟ್ ಮಾಡಿ. ಪುಳಿಯೋಗರೆ ಟೇಸ್ಟು ಏನು ಗೊತ್ತು ನಿಮಗೆ? ನೀನಾಗ ಪುಳಿಯೋಗರೆ ತಿಂತಲ್ಲ?
ಪುಳಿಯೋಗರೆ ಇಷ್ಟ ಇಲ್ಲ.
ಪುಳಿಯೋಗರೆ ಇಷ್ಟ ಇಲ್ವಾ? ಹೋಗತ್ತ. ಮನೆಗಳ ಮಕ್ಕಳು ಪುಳಿಯೋಗರೆ ಇಷ್ಟ ಇಲ್ಲ, ಉಪ್ಪಿಟ್ಟು ಇಷ್ಟ ಇಲ್ಲ, ಏನೇನೋ ಹೇಳ್ತಿರ್ತಾರೆ. ದೊಡ್ಡವ್ರ ಹತ್ತ ಹತ್ತ ಎಲ್ಲ ಇಷ್ಟಪಡಲೇಬೇಕು, ಇಲ್ಲ ಅಂದರೆ ಮಾಡಿರೋ ತಿನ್ನಕ್ಕಾಗಲ್ವ ಅಂತ ಹೆಂಡ್ತಿದ್ರು ಬೈಯಲ್ವಾ? ಏನೂ ಗೊತ್ತಿಲ್ಲ ಇವಕ್ಕೆ ಮಕ್ಳಿಗೆ. ಆದರೂ ಪುಳಿಯೋಗರೆ ಸಕ್ಕತ್ತಾಗದೆ ಮನೇಲಿ ಮಾಡಿರೋದು. ಗೋವಾದಲ್ಲಿ ನೂರ ಎಂಬತ್ತು ಇನ್ನೂರು ರೂಪಾಯಿ ಕೊಟ್ಟು ತಿನ್ಬೇಕಾದ್ರೆ ಹೊಟ್ಟೆ ಉರ್ದೋಯ್ತು ನಮಗೆ ಹೊಟ್ಟೆ. ಇದೇನು ತೊಳ್ಕೊಳ ಕೈಯಾಗ ತಿಂತಾವ್ ನಿನ್ಕೊಂಬಿಟ್ರಾ? Selfie selfie video. ಇನ್ನೂ ಒಂದು ಮೆಣಸಿನ್ಕಾಯಿ ಅದೇ. ಏನು ಬಾ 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 ನೋಡಿ, ಇದೊಂದು ಬಂತು ದೋಸೆ ಹಾಕೊಂಡು. ನಮ್ಮ ಕುಳ್ಳ ಮರಿ ಬಂದಿದ್ದಾಳೆ. ಯಾರು ಅಂತೀರಾ? ನಮ್ಮ ನೀರಂತರ ನನ್ನ ಚಿನ್ನ ಮಗಳು. ಅಲ್ಲೇನು ದೋಸೆ ತಿಂತೀಯಾ? ಹ್ಞೂ ತಿನ್ನು. ಕಾ ಕಾ ಆಯ್ತು ತಗೋ, ನೀನೇ ತಿನ್ನು. ಇವಳು ಸಖತ್ ಹಠ ಮಾಡ್ತಾಳೆ. ಇಂಥ ಹಠ ಮಾಡೋ ಮಕ್ಕಳವ್ರ ನಿಮ್ಮನೆಗೆ? ಪುಳಿಯೋಗರೆ ತಿಂತೀಯಾ? ಬೇಡವಾ? ತಿನ್ನು ಒಂದು ಸ್ವಲ್ಪ ತಿನ್ನು ದೋಸೆ.
ಹ್ಞೂ ಲಿಕ್ಕು ಆರ್ಸ್ಕೊಂಡು ತಿನ್ನು. ಹ್ಞೂ ಇನ್ನೊಂದು ಮೆಣಸಿನ್ಕಾಯಿ ಇದೆ, ತಿಂತಾಯಿದ್ದೀನಿ.
ಅಮ್ಮ, ಅಪ್ಪ ಮೆಣಸಿನ್ಕಾಯಿ ತಿಂತಾರ?
ಖಾರ ಖಾರ ಬಾಯಲ್ಲಿ ಹೋಗಿ ಬೇರೆ ಕಡೆ ಬರ್ತದೆ.
ಅಪ್ಪ ಏನ್ ಮಾಡ್ತಾರೆ?
ಹ್ಞೂ ಇನ್ನೊಂದು ಐತೆ, ಬೇಕಾ? ತಿಂತ್ಯಾ?
ಅಪ್ಪ.
ಹ್ಞೂ ಮೆಣಸಿನ್ಕಾಯಿ ತಿನ್ಬಾರ್ದು ನೀನು, ಬರೀ ಮೆಣಸಿನ್ಕಾಯಿ ಹಾಕ್ಬಿಟ್ಟ ನಮ್ಮ ಮನೆಗೆ. ಓಕೆ, ಹೋಗ್ಬಿಟ್ಟು ಮನೆಗೆ ಪುಳಿಯೋಗರೆ ಮಾಡ್ಕೊಂಡು ತಿನ್ಬಿಟ್ಟು, ಭಾನುವಾರ ರಜಾ, ಮುಂಜಾನೆ ಕೋಳಿ ಗಿಳಿ ತಂದು ಕುಯ್ದು ಊಟ ಮಾಡಿ ಮಲಿಕಡ್ರಿ ಎಲ್ಲ. ಬಾಯ್.
Oh my God.